ಯಾನ್ ದೇವೆರ್ನಲ್ಪ ಕಿತಾಪತಿ ಮಲ್ತದೆ ತೋಜಪ್ಪ ನಿಕ್ಲೆಗ್. ಇಂದೆ ನಾ ಕೈ ತುಲೆ ಕೈ ತುಲೆ ಮೂಲು ಪೂರ ತುಲೆ. ನಿಕ್ಲೆಗೆ ಯಾನ್ ದೇವೆರ್ನ ಸ್ಟ್ಯಾಂಡ್ ಎನ್ನ ಕೈ ಪೂರ ತೋಜಪ್ಪೆ ವೀಡಿಯೋಡ್ ತೋಜ್ಜಿ ಎನ್ನ ಕೈಟ್ ಆಂಡ ಬೊಲ್ದು ಬೊಲ್ದುಂಡು ದಾದ ಪಂಡುಂಡತೆ ಯಾನ್ ಪೈಂಟ್ ಕೊರ್ರ ಪೋಯಿನಿ. ಇನಿ ಅಶ್ವಿನಿ ಮೇಡಮ್ ಪೈಂಟರ್ ಅಕ್ಕಂದ್ ಪಿದಾಡ್ದಿತ್ತೇನೆ. ದಾದ ಪಂಡ ಮುರಾನಿ ಅನ್ನ ಪೊಪ್ಪ ಮಟ್ಕೊಂಡತೆ ನೀರ್ದ ಐಕ್ ಕೊರ್ರ ಅಂದ್ ಬೊಲ್ದು ಪೈಂಟ್ ಪತಂಬತ್ತಿ ಇತ್ತೇರು ತುಲೆ ಐಕ್ ಕೊಡ್ತೇರು ಪೈಂಟ್ ಮೂಲುಂಡು ತುಲೆ. ಅಂಚ ಪೈಂಟ್ ಪತೊಂಬತ್ತಿ ಇತ್ತೇರು ಐಕ್ ಪೈಂಟ್ ಕೊರ್ನಾಗ ನಾನು ಪಂಡೆ ದಾದ ಪಂಡ ಎಂಕ್ಲ ಒಂಚೂರು ಕೊರ್ಲೆ ಎಂಕ್ ದೇವೆರ್ನ ಸ್ಟ್ಯಾಂಡ್ ದಲ್ಪ ತಿರ್ತು ಒಂಚೂರು ಕೊರ್ರ ಉಂಡು ಪಂಡ ದುಂಬು ಕೊರ್ದಿತ್ತೇರ್ತೆ ಪೈಂಟ್ ಅವು ಪೋತುಡು ಪಂಡ ಡಿಮ್ಮ ಬೈದಂಡು ಐಕ್ ಪೈಂಟ್ ಕೊರ್ರ ಉಂಡು ಅಂತ ಐಕ್ ಜಿಯನ್ನ ಪೊಪ್ಪ ದಾದ ಪಂಡೇರು ಪಂಡ ಬೊಡ್ಚಿ ಅವು ಎಡ್ಡೆ ತೋಜ್ಜಿ ಪಂಡೇರು. ಯಾನ್ ಆಂಡಲ ಪಂಡೆ ತೂಕ ಎಂಚ ತೋಜುಂಡು ಕೊರ್ಜೇರು ಎಂಕ್ ಪೈಂಟ್ ಐನ್ ತಪ ದೀಯೆರ್. ಜಿಯನ್ನ ಪೊಪ್ಪಗೊಂಜಿ ಒಂಜಿ ಇತ್ತೆ ರಜೆ ಇತ್ತುಂಡು ಅಂಚ ಆರಿಪ್ಪುನಾಗ ಒತ್ತಾಯ ಮಲ್ತದೆ ತೊಂಡ್ರ ಪೊಂಡೆ ನೆರಡೆ ಕೇನೋಡು ಅಪ್ಪನತೆ ಐಕೋಸ್ಕರ ಮಂತಿತ್ತೀಜಿ. ಇನಿ ಮಧ್ಯಾಹ್ನ ಆರ್ ಕೆಲಸ ಪೋಯೆರ್ ಕೊಡದೆ ವಿಡಿಯೋ ನಿಕ್ಲೆ ಪಂದಿತ್ತೆ ಮೀನ್ ಫ್ರೈ ಮಲ್ತೆ ಅವು ಪೂರ ಅಂದ್. ಆರ್ ಕೆಲಸ ಪೋಯ್ ಬೊಕ್ಕ ವಿಡಿಯೋ ಪೂರ ಎಡಿಟ್ ಮಲ್ತದ್ ಬಯ್ಯನಾಗ ಎಂಕ್ ನೆನಪಾಂಡ್ ದೇವೆರ್ನ ಸ್ಟ್ಯಾಂಡ್ ಪೈಂಟ್ ಕೊರ್ನ ಎಂಚ ತೋಜುಂಡು ಶೋಕ್ ತೋಜುಂಡ ಪಂದ್ ಎನ್ ಎಂದ್ ಪೈಂಟ್ ನಾಡ್ದೆತ್ತದ್ ಶೋಕ್ ಮಲ್ತ್ ಪೈಂಟ್ ಕೊರಿಯ ಪಂಡ ತಿರ್ತುಗ್ ಮಾತ್ರ ಕೊರಿಯ ಅವ್ಲು ತಿರ್ತುಂಡತೆ ಅಂಚ ಐಕ್ ಮಾತ್ರ ಕೊರ್ರ ಪೋಯೆ. ತೂನ ದಾಲ ಪಂಡ ದಾಲ ಎಡ್ಡೆ ತೋಜು ಕಣ್ಣಿಗೆ ಹಾಕೊಂದಿತ್ತೇನೆ ಬೊಲ್ದು ಬೊಲ್ದು ಪೈಂಟ್ ಬೊಕ ಇಡೀ ಕೊರ್ರ ಪೊಂಡಲ ಎಡ್ಡೆ ತೋಜತೆ ದೇವನ ಸ್ಟ್ಯಾಂಡ್ಗ್ ಪಂಡ ಬೇತೆ ಊಲ ಪೈಂಟ್ ಅಂಡ ಐತ ಬ್ರೌನ್ ಕಲರ್ ಅವು ಅಂಡಲ ಸೂಟ್ ಆಪುನ ಐಕ್ ಉಂದು ಬೊಲ್ದಾತೆ ಎಡ್ಡೆ ತೋಜೊಂದಿತ್ತಿಜಿ. ಅಂಚ ಅವ್ಲು ಅಂಚೆನ ದುಂಬು ಪೈಂಟ್ ಜಿಯನ್ನ ಪೊಪ್ಪನೆ ಕೊರ್ದಿತ್ತುಂಡು ಪಂಡ ಸೈಡ್ ಸೈಡ್ ಪೂರ ಅಂಚ ದಾಲ ಎಡ್ಡೆ ತೋಜ್ಜಿ. ನಾನು ಐನ್ ಅಂಚೆನೆ ಬುಡಿಯಂಡ ಕುಡ ಜಿಯನ್ನ ಪೊಪ್ಪಿನಿ ಐನ್ ತೂದು ಗ್ಯಾರಂಟಿ ಒಂತೆ ನೆರ್ಪು ನಡಿ ಗಮ್ಮತೆ ನೆರ್ದು ಬುಡ್ಪೇರಿ ಐನ ಮಲ್ತ್ ಪಾಡ್ದ ಅಂತ ಪಂದ್ ಕುಡ ಐನ್ ಒರೆಸಾರ ಪೋಯೆ. ಎಂಚ ಒರೆಸೋಡು ಗೊತ್ತಾಯ್ಜಿ ಟಿಶುಟ್ಟು ಶೋಕ್ ಮಲ್ತ್ ಒರೆಸಿಯ ಇಟ್ಲ ಪೋಯಿಜಿ ಬೊಕ ದೇವನ ಕುಂಟುಂಡತೆ ಒರೆಸುನ ಐನ್ ದೆತ್ತದು ಶೋಕ್ ಮಲ್ತದು ಒರೆಸಿಯ ಕುಂಟುಲ ಹಾಳಾಂಡ್ ಪೈಂಟತೆ ಕುಂಟುಲ ಹಾಳಾಂಡ್ ಮಾತ್ರ ಸರಿ ಪೋತುಜಿ. ದೇವನ ಅಲ್ಪ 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 ಬೊಲ್ದು ಪೂರ ಉಂಡು ಅವಲೇನ ಕೈಟ್ ಬೊಕ್ಕ ಯಾನ್ ಅಲ್ಪ ತಿರ್ತು ದೀತೆ ಅಲ್ಪ ಪೂರ ಗುಚ್ಚಿದ ಐನ್ ಪೂರ ಒರೆಸುದಿತ್ತೆ ಎನ್ನ ಕೈತ ಮಾತ್ರ ಅಂಟ ಅಂಟ ಆಪುಂಡು ಐನ್ ಎಂಚ ದೆಪ್ಪುನಂದು ಗೊತ್ತಾವೊಂದು ಇಜ್ಜಿ ತೋಜ್ಜಿ ವೀಡಿಯೋನೆ ಅವಲಿತ್ತ ಟ್ಯೂಷನ್ ಪೋರ್ಲ ಉಂಡು ಅಂಚ ಎಂಕ್ ಅವೇ ಏನಂಡಲ ಕಿತಾಪತಿ ಮಲ್ಪೋಂಡು ಮಲ್ತೊಂದೆಪ್ಪೊಡು ಈನ ಮಲ್ಪೊಡ್ಚಿ ಕೆಲಸ ಪನ್ಪೆರತೆ ಎಂಕ್ ಅವು ಹಟ್ಟಾನೆ ಮಲ್ಪೊಡು ಎಂಕ್ ಅಂಚೆ ಯಾನ್ ಜನ ಪಾಪ ಮಸ್ತ್ ಸರ್ತಿ ಪನ್ಪೆರ್ ಏನ ಮಲ್ಪ ಏನ ಮಲ್ಪು ಜನ ಪೋಡಿಗೆನ ಆಪುಂಡುಂದು. ಇನ್ನು ಗ್ಯಾರಂಟಿ ಬಯ್ಯಡ್ತದೆ ಅನ್ಪೇರು ಮಲ್ಪೊಡ್ಚಿ ಪನ್ನಿ ಇನ್ನಿಕ್ ಮಲ್ಪೊಡತ್ತ ಅಂದ್. ಅಂಚ ಬೊಕ್ಕ ದಾದ ಪಂಡ ಎಲ್ಲೆ ಕಾಂಡೆಗ್ ಉರ್ದು ದೋಸೆ ಅತ್ತು ಮೆತ್ತೆದ ದೋಸೆ ಮಲ್ಪುಗಂದುಲ್ಲೆ. ಮೂಲು ಮೆತ್ತೆ ಪಾಡ್ದಿತ್ತೆ, ಜಾಸ್ತಿ ಪಾಡ್ದಿಜಿ, ಅಮ್ಮ ಮಲ್ತಿತ್ತೇರಿಗೆ ಮೆತ್ತೆ ಪಾಡ್ದು ಖಾಲಿ ಮೆತ್ತೆ ಪಾಡ್ದು ಯಾನ್ ಒಂಚೂರು ಉರ್ದು ಪಾಡ್ಯೆ. ಮೂಲು ಬೊಲಂತ ಅರಿನ್ ನೆನೆ ದೀತ ಜನ ತುಲೆ ಗೊಪ್ಪುಂದು ದಾಲ ಟೆನ್ಷನ್ ಇಜ್ಜಿ.
ಮಮ್ಮಿ ಮೂರು
ಅವು ಪೂರ ದೆತ್ತಿದೀಯ.
ಪೆದ್ದಿಯ
ಹ್ಮ್ ಯಾನೊಂಜಿ ಕಿತಾಪತಿ ಮಲ್ತು ನೀ ಜನ ಒಂಜಿ ಕಿತಾಪತಿ ಮಲ್ಪುನತೆ.
ಮಾಡ್ರ.
ಕೋಡೆ ಕರೆಂಟ್ ಪೋದಿತ್ತಂಡು ಕಶ್ಪು ದಾಲ ಮಲ್ಪರಿಜ್ಜಿ, ಮೀನುಂಡು, ಮೀನ್ ಕ್ಲೀನ್ ಮಲ್ಪರ್ಲ ಕೆಲಸ ಉಂಡು. ಗ್ಯಾಸ್ ಬಂದ್ ಮಲ್ಪುಗ. ಎಂಚ ಚಾವಿ ಪತ್ತೊಂದು ಚೀ ಉಂದು ಯಾರು ಅಂಚಿಂಚಿ ಮಲ್ತೇನ ಜಿಯಾನ ಫ್ರಿಜ್ಜಿದ ಪ್ಲಾಸ್ಟಿಕ್ ಅವೇ ತಿತ್ತುವೆ ಅಲ್ಪ ಇತ್ತನತೆ ಎನ್ನ ನೀರ್ದ ಒಂದು ಏನ ನೀರು ಜಿಂಜ ದೀಪ ನಾ ನೆಟ ದೀತೆ ದಯಪಂಡ ಇಂಕ ಗಡಿ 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 ನೀರು ಬಾಟ್ಲಿ ಹಿಡ್ದೆತ್ತದ ಐಕ್ ಮೈಪರ ಬಂಗ ಒಂದು ಇತ್ತೆ ಅಡಿಗೆ ಪೂರ ಮಲ್ಪುನಾಗ ಐಕ್ಕೋಸ್ಕರ ಅವು ಪರ್ರ ದೀತನಿತ್ತೆ ಮಡ್ಕೆ ಜಿಂಜಾದ ನೆಟ್ಟು ಅಡಿಗೆಗೆಂದು ಅಂಚ ಸುಲಭ ಆಪುಂಡು. ಇಜ್ಜಿನ ಅಂಚಿ ಪೊದ್ದೆ ನೋಡು ನಾವು ಪೂರ ದಾಲೆ ಚಿತ್ತೆ ಕೈತಲ್ಲಿಡ್ದೆ ಪೂರ ಕೆಲಸ ಎಲ್ಲ ಕೈತಲ್ಲಿಡ್ದೆ ಮಲ್ತಿಗೆತ್ತನ್ನು. ಬುಕ್ಕು ಪೂರ ದೀತಾನ ಬರೆದೋಲ್ದಿಯ ಬುಕ್ಕು
ಹಾ. ಬಲಿ ಬಲ ಟೀಚರ್.
ಕೋಡೆಲ್ಲ ಕೊನೊತ್ತಿದ್ದ ಟ್ಯೂಷನ್ ಬುಕ್ಕು ಕೋಡೆ ಒಂಜಿ ಬುಕ್ ಪತೊಂದು ಪೋತೆ ಒಂಜಿ ಬುಕ್ ಇಲ್ಲಡೆ ಬುಕ್ ಪೋತನು. ಪೆನ್ಸಿಲ್ ರಬ್ಬರ್ ಅವು ಪೂರ ಉಂಡು
ಪೆನ್ಸಿಲ್ ಬರ.
ನೆಟ ದಿಯಾನ
ಹಾ.
ಜಿಪ್ಪಾಡ್ಲೆ ಬಾಬಾ. ಆ ಫ್ರೆಂಡ್ಸ್ ಯಾನ್ ನಾನು ಟ್ಯೂಷನ್ ಬುಡ್ದು ಬರ್ತದೆ ನಿಮಗೆ ತಿಕ್ವೆ. ಜಿಯಾನ ಸ್ಕೂಲ್ ಹುಡ್ಕು ಬುಡ್ದು ಬತ್ತದು ದೇವರೇ ಪೂರ ದೀಪ ದೀದಾಂಡ್. ಮೂಲು ಟೊಮೆಟೊ ಸಾರ ಒಂದುಂಡು ಮೂಲು ತೂವೊಲಿ ನುಪ್ಪ ಆತುಂಡು ನುಪ್ಪ ಒಂಚೂರು ಬೆಚ್ಚ ದೀವರ ಉಂಡಾತೆ. ಮೂಲ್ತುಲೆ ಮೀನು ನೆಟ್ ಪೂರ ಮೀನುಲು ಉಂಡು ಪೂರ ಪಂಡ ನಂಗುಂಡು ಬೊಕ್ಕ ಏನ ಮಂದಿರಿ ಅಂಚ ಅವನೇನು ಕ್ಲೀನ್ ಮಲ್ಪರ ಉಂಡು. ಕೋಡದ ವೀಡಿಯೋಡು ರಡ್ಡ್ ಬಂಗುಡೆ ತೆತ್ತಿದ್ದು ಅಪ್ಪ ಅಪ್ಪ ಅರ್ಜೆಂಟ್ಗೆ ಜಿಯನ್ನ ಪೊಪ್ಪ ಪೋಪೆರತೆ ಕೆಲ್ಸವು ಐಕ್ಕೋಸ್ಕರ ಪಕ್ಕ ಕ್ಲೀನ್ ಮಲ್ತೆ. ಬೊಕ್ಕದ ಮೀನು ಅಂಚನೆ ಫ್ರಿಜ್ ಹಿಡ್ದಿದ್ದಿತ್ತೆ ಇತ್ತೆ ಕ್ಲೀನ್ ಮಲ್ಪುಗ ಅಂದ್. ಕ್ಲೀನ್ ಮಲ್ತಿದ್ದಿಂಡ ದಾಲಾಪುಜಿ ಕ್ಲೀನ್ ಮಲ್ಪಂದೆ ದಿಂಡ ಪೊಟ್ಟ ದೊಟ್ಟು ದಿಂಡ ಒಂಥರ ಅದು ಪೋಪುನತೆ ಐಕ್ಕೋಸ್ಕರ. ಮೊದಲೇ ಮೊದಲೇ ನೆಟ್ ಮಾಂದೇಲಿಲುಂಡು ನಂಗುಲುಂಡು ನಂಗೆ ಕೆಲವು ಮಲ್ಲ ಮಲ್ಲ ಉಂಡು ತುಲೆ ಒಂದು ಒಂಜಿ ಮಲ್ಲ ಉಂಡು ಬೊಕ್ಕದ ಇಜ್ಜಿ ಸಾಧಾರಣ ಎಲ್ಲಿ ಎಲ್ಲಿಯನೆ ಉಂಡು. ಅಂಚ ಮೀನ್ಲ ತಿರ್ತ್ ಲಾಗಿ ಒಂದುಂಡು. ಏತ್ ನಂಗೆ ಪಾಡ್ತೇರು ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಬೊಕ್ಕ ಒಂಜಿ ಈತ್ ಮಾಂದೇಲಿ ಲೆಕ್ಕೊಡು ದಾದ ಪಂಡುಂಡತೆ ಉಂದು ಎಕ್ಸ್ಟ್ರಾ ಮೀನು ಈತ್ ಇಜಿಂಡ ಈತೆ ಒಂಜಿ ವಾಟಂಡ ಒಂಜಿ ವಾಟೋಡು ಈತೆ ಕೊರ್ಪುನಕುಲು ಉಂದೆನ್ ಅತ್ತಿಗೆ ಎಕ್ಸ್ಟ್ರಾ ಪಾಡ್ಪಾವೊಂದು. ಇತ್ತೆ ಮೀನ್ ಪೂರ ದಾಲ ಬರ್ಪುಜತೆ ಹೆಚ್ಚ ಮಾರ್ಕೆಟ್ಗ್ ಮಿಕ್ಸಿದ ಸೌಂಡ್ ಬರೊಂದುಂಡು. ಹೆಚ್ಚ ಮೀನ್ ಪೂರ ಮಾರ್ಕೆಟ್ ಬರೊಂದಿಜ್ಜತೆ, ಅಂಚ ಹೆಚ್ಚ ಮೀನ್ ಕೊರ್ಪುಜೆರ್. ಅವಲ ನಮ್ಮ ಚರ್ಚೆ ಮಲ್ಪೊಡಾಪುಂಡು. ಬೊಕ್ಕ ಗುರ್ತ ಪೂರ ಇತ್ತುಂಡ ಒಂತೆ ಪಾಡ್ರ ಪಂಡ ಪಾಡುವೆರ್. ಕೆಲವು ದಕ್ಕಲು ಅಯ್ಯೋ ದೇರೆನೆ ಒಂತೆ ಪಾಡ್ಲೆ ಪಂಡಲ ಪನ್ಪೆರ್, ಎಂಕ್ಲೆಗೆ ತಿಕ್ಕುಜಿ ನಿಕ್ಲೆಗೆ ಎಂಚ ಕೊರ್ಪುನು ಅಂಚ ಪೂರ ಪನ್ಪೆರ್. ಇನಿ ಅತ್ತಿಗೆ ಪೋದಿತ್ತೆರತೆ, ಅಂಚ ಅತ್ತಿಗೆನ ಗುರ್ತ ಉಂಡು. ಬೊಕ್ಕ ಏನ ಪಂಡ ಅತ್ತಿಗೆ ಇಂಚ ಪೋಂದಿಪ್ಪೆರತೆ ಮೀನ್ ಕನಾರ ಪೂರ. ಅಂಚ ಈತ್ ಮೀನ್ ಎಂಕ್ ತಿಕ್ಕುದುಂಡು. ಯಾನ್ ನಿಮ್ಮಿ ಪೋಪುಂಡ ಕೆಲವು ದಕುಲು ಕೊರ್ಪೆರ್ ಎಂಕ್ ಮೀನ್, ಒಂತೆ ಪಾಡ್ಲೆ ಪಂಡ ಪಾಡುವೆರ್. ಕೆಲವು ದಕುಲು ಗೊತ್ತಿಪ್ಪು ಮಸ್ತ್ ಕುರೆ ಕಟ್ಟುವೆ ಮೀನ್ ಕೊರ್ರಲ್ಲ. ಅಂಚ ಅಂಚಿತ್ನಕ್ಲೆಡ ನೆಕ್ಸ್ಟ್ ಟೈಮ್ ಪೋಪುಜಿ ದಾಯೆ ಪಂಡ ಅಕುಲು ಒಂಜಿ ರಡ್ಲ ಹೆಚ್ಚ ಪಾಡ್ಜೆಂಡ ಬೊಕ ದಾಯೆ ಪೋಡತೆ. ಅಂಚ ಒಂಜಿ ವೇಳೆ ಎಂಕ್ ತಿಕ್ಕಿಜಿಂಡಲ ಬೇತೆ ಒಲ್ಪಲ ಮೀನ್ ಏನ್ ಸೀದಾ ಇಲ್ಲ ಬರ್ಪೆತ್ತಂದೆ ಎಲ್ಲ ಕೊರ್ಜೆರ್ನಕ್ಲೆನ ಕೈತಲ್ ಪೋಪುಜೆ ಯಾನ್. ಅಂಚ ನೆತ್ತ ಚೋಲಿ ದೆಪ್ಪಾರ ಒಂಜಿ ಸೈಡ್ ಚೋಲಿ ದೆಪ್ಪಾರ ಬೊಕ್ಕೊಂದು ಸೈಡ್ ಪುಡಾಸ್ ದೆಪ್ಪಾರ ಅದಿಪ್ಪೊಡು ನೆತ್ತ. ಇತ್ತೆ ಯೂಟ್ಯೂಬ್ ಬಿಡೋರ ತೂವೊಡು ಆಪುಂಡು. ಅಂಚ ಮೀನ್ ಅದ್ಲೆ ಮಾಂದೇಲಿಲ್ಲ ಮಲ್ಲ ಮಲ್ಲನೆ ಉಂಡು ತುಲೆ. ಇಂಚ ತುಲೆ ಇಂಚ ಉಂದೆತ್ತ ಪೂರ ಪೊಟ್ಟೆ ದೆತ್ತ್ ದೀಂಡ ಬೊಕ್ಕ ಎಡ್ಡೆ ಆರಾಮಡ್ ಫ್ರೈ ಪೂರ ಮಲ್ಪೊಲಿ ಐಕ್. ಜಿಯಾನ ಟ್ಯೂಷನ್ ಲೆತೊಂದು ಬರೋಡು ಮೀನೊರ ಕ್ಲೀನ್ ಮಲ್ಪೆ ಯಾನ್. ಇಂಚನೆ ಪಾತೆರೊಂದು ಉಂತುಂಡುಂಡತೆ ಪಾತೆರೊಂದೇ ಕುಲ್ಲುವೆನ್. ಐಕೋಸ್ಕರ ಒಂದು ಪೂರ ಕ್ಲೀನ್ ಆಯ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ತುಲೆ ಈ ಸೈಡ್ದ ಪುಡಾಸ್ ತೆತ್ತೆ ಯಾನ್ ಕ್ಲೀನ್ ಮಲ್ತಿ ಬೊಕ್ಕ ತಿಕ್ಕುವೆ ಪಂಡೆ. ತುಲೆ ಈ ಸೈಡ್ದ ಪುಡಾಸ್ ತೆತ್ತೆ, ಈ ಸೈಡ್ದ ಚೋಲಿ ದೆಪ್ಪರ ತುಕ ಬರ್ಪುಡ ತುಕ ನೆಟ್ ಅರ್ಧ ಅರ್ಧ ಮಾಸನೆ ಪೋಂದು. ಇಜ್ಜಿಂಡ ಕೆಲವು ಕಡೆ ಟೀನ ಗೊತ್ತುಂಡೆ ಕಟ್ಟ, ಕೆಲವು ಕಡೆ ಟಕಲೆ ದೆತ್ತು ಕೊರ್ಪೇರು. ದೆತ್ತೇನು ಚೋಲಿ ನೆಟ್ ಒಂಚೂರು ಚೋಲಿ ಒರಿಂತಲೆ ಇಂಚ ದೆಪ್ಪುನ ಯಾನ್ ದೆಪ್ಪರ ಪೂಂಡ ಅರ್ಧ ಖಾಲಿ ನೆತ್ತ ಮುಲ್ಲೆ ಒರಿ ಉಂಡು ಅಂದ ಅವಲ ಮುಳ್ಳು ಇತ್ತಿತ್ತು ಉಂಡು. ತುಲೆ ದೆತ್ತೆ ಉಂದು ತೆತ್ತಿ ಅಂದು ಮೀನ್ದ. ತುಲೆ ಮುಲ್ ಬರೀಟ್ ಮೀನ್ದ ತೆತ್ತಿ ಆದಿಪ್ಪೊಡು. ಉಂದೆನ್ ಕಟ್ ಮನ್ಪುಗ ಒಂದು ಐತ ರೆಕ್ಕೆ ಪೂರ ಬೊಕ್ಕ ಕಟ್ ಮನ್ಪುವೆ ಯಾನ್. ಇಂಚ ಪುಡಾಸ್ ದೆಪ್ಪೆರೆ.
ಮಾಂದೇಲಿಲ ಕ್ಲೀನ್ ಆಂಡ್ ನಂಗ್ಲ ಕ್ಲೀನ್ ಮಲ್ತ್ ದೀಯೆ. ನಾನು ನಿಕ್ ಮಸಾಲ ಪಾಡ್ದಿಯವರುಂಡು ಮಾಂದೇಲಿಗೆ ಪಾಡು ಜೀನಿ ನಂಗೆ ಫ್ರೈ ಮಲ್ತೊಂದಿಲ್ಲ ತೆ ನಂಗೆ ಪಾಡೋಡು ಮಸಾಲ ಬೊಕ್ಕನೆ ಪಾಡುವೆ. ಜಿಯಾನ್ ಟ್ಯೂಷನ್ ಎಲ್ಲೆ ತೊಂಬತ್ತಿ ಬೊಕ್ಕನೆ ಪಾಡುವೆ. ದಾಯೆ ಪಂಡ ಎನ್ಕ್ ಮುರನಿ ಮುಂಚಿದ ಪೊಡ ಕನದೆರತೆ ಜಿಯನ್ನ ಪೊಪ್ಪ ಅವು ಕಲ್ <coughs> ಕಲ್ಲರ್ ಇಜ್ಜಿ ಖಾಲಿ ಖಾರನೇ ಉಂಡು. ಅದಕ್ಕೋಸ್ಕರ ಏನೇನೊಂದುಲ್ಲೆ ಇನಿ ರೆಡ್ ಚಿಲ್ಲಿ ಕಲರ್ ಪಂಡ ಕಲ್ಲರ್ಲ ಖಾರಲ ಇಪ್ಪುನ ರಡ್ಲ ಒಟ್ಟಿಗೆನೆ ಪತಾರ್ಟೆ ಅಂದ್. ಅಂಚ ಫ್ರಿಜ್ ಇಡ್ಬೇಕ ಮೀನು ಫ್ರಿಜ್ ಹಿಡ್ದಿದ್ದು ಉಂಡರಗಲಿ ಪೂಜದ ಅಂಚ ಮೀನು ಫ್ರಿಜ್ ಹಿಡ್ದಿಯೆ ಮೂಲು ಎನ್ನ ವೆನೆಗರ್ ಖಾಲಿ ಆತನ ಅದಕ್ಕೋಸ್ಕರ ಪುನ್ಕೆದ ಪುಲಿ ನೀರು ಪಾಡ್ದಿತ್ತೆ. ಪೋದು ಬನ್ನೆಗ ಪೋದು ಬನ್ನೇಟ ಬುದುಲತ ಅದಕ್ಕೋಸ್ಕರ ಇಂಚದ ಬಾಕಿಲ್ ಪಾಡ್ತೈತ. ಎನ್ನ ನಾನಂಜಿ ಟ್ಯೂಷನ್ ತಾರ ಪೋಪೆ ಈ ಮೀನು ಉಂಟು ಎನ್ ಪಿದೆ ಬನ್ನಗನೆ ನೀರು ಆತು ಗುಚ್ಚಿದ ಬುಡಿಯೆ. ಮೊಕುಲೊಂಜಿ ಎಂಕ್ ಎಂಜಿನಾಂಡಲಿನ ಕೆಲಸ ಕೊರೊಂದಿಪ್ಪುಂಡು ಜಿಯಾನ ಒಂಜಿ ಕೆರೊಂದಿತ್ತೆ ಕೊರೊಂದಿತ್ತೇನೆ ಮೊಕುಲೊಂಜಿ ಅಂಚ. ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ಕು ನಿಕ್ಲೆಗ್ ಯಾನ್ ಏನ್ ಟ್ಯೂಷನ್ ಪೋವರ ಪಿದಣ್ಣಾಗ ಚಿನಿಮಲ ಬತ್ತೊಲಿ ಯಾನೊಂಜಿ ಅರಿ ಕಡೆಪೆ ಬನ್ನಾಗ ಪ್ರಿಯ ಕನ್ನಡ ಪೋದಿತ್ತೆ. ಅಂಚ ಬನ್ನಾಗ ಈ ಪೊಣ್ಣುಲೆನ್ನ ಬೆರಿಯನೆ ಬತ್ತೇನೆ. ಈ ತಲೆ ಮೇಕಪ್ ಮಲ್ಪೊಡಿಗೆ ಏನ ಮಲ್ಪೊಡು ನಿಕ್ಯಾನ ಏನ ಮಲ್ಪೊಡು ಏನ ಮಲ್ಪೊಡು ಕೊಡಿ ಒಯ್ನ ಮಲ್ಪೊಡಿ ರೇಗ ಏನ ಮಲ್ಪೊಡು ಚಪ್ಪಲೇರ್ ನಾವು ಚಪ್ಪಲೇರ್ ನಾವು ಆ ನಿಮ್ಮಿನಣ ನಿಮ್ಮಿನ ಚಪ್ಪಲ ಹೌದಿಲ್ಲ ಹೌದಿಲ್ಲ.
ಹಾ. ಹ್ಮ್. ಹಾ. ಹಾ. ನಿಮ್ಮಿನ. ಹಾ. ಹಾ.
ವೆರಿ ಗುಡ್ ಎನ್ನ ಬಾಲೆ. ಹಾ ಓ ಅಲ್ಪ ದೀಲೆಪ್ಪ ಅಲ್ಪ ದೀಲೆ ದಾಲ ರಗಾಲೆಪ್ಪುಜಿ ಬತ್ತೊಂಡ ಲಾಲ್ನಾತೆ ಕಾಲು ಗೊಬ್ಬೊಂದು ಅತನ ಗೊಬ್ಬನ ದಾಲ ಕೊರ್ನ ಗೊಬ್ಬೊಂದು ಇಪ್ಪೋಲು ಮೊಬೈಲ್ ಕೊರಿಯನ ಮೊಬೈಲ್ ತೂವೊಂದು ಕುಲ್ಲು ಬೋಲು. ಮಾತ್ರ ಉಲಾಯಿ ಕೆಲಸ ಮಲ್ಪರ ಪೋರ ಬಲ್ಲಿ ಲೆಪ್ಪೋಲು ಒರೊರ ಪುದರ್ ಪಂದ ಲೆಪ್ಪೋಲು ಒರೊರ ಅಶ್ವಿನಿ ಪಂದ್ ಲೆಪ್ಪೋಲು ಅತ್ತಂಡ ಮಮ್ಮಿ ಇಂದ್ ಲೆಪ್ಪೋಲು ಅಲ್ಲ ಕೈತಲೆ ಬೋಡು. ಇದು ಅರಿ ಕಡೆ ಉಂಡು ಬುಡ್ಪೋಲ ಇಜ್ಜೆ ಗೊತ್ತಿಜ್ಜಿ. ಯಾ ಮೊಬೈಲ್ ಕೊರ್ಪೇರೇಗ ಆ ಚಿಪ್ಕಲಿ ಬಾರ್ದು ಅವು ಆ ಫ್ರೆಂಡ್ಸ್ ಏನಾರ ಅರಿ ಕಡೆಪ್ಪೆ ಏನ್ ಟ್ಯೂಷನ್ ಪೋಡು ನೀನು ತೂನಾಗ ಟೈಮ್ ಆದಿತ್ತಿಜ್ಜಿ. ಅಂಚ ಬೇಗಲೆಲ್ಲ ತೊಂಬತ್ತದಲ್ಲ ಪ್ರಯೋಜನ ಇಜ್ಜಿ. ಏಳು ಏಳರೆ ಅಂದ್ ಏಳು ಇರುವಾನ ಬುಡ್ದು ಬೈದೆ ಎಡ್ಮ ಗಂಟೆ ಒಂದೆರಡು ಮೈನಾಂಡ್ ಯಾನ್ ಎಂದಿತ್ತೇನು
ಕಲ್ಲಿಗೆ ಚಿಕ್ಕ ಚಿಕ್ಕ
ಚಿಕ್ಕ ಇಜ್ಜೇರು ಚಿಕ್ಕನ ಬಾರಿ ನೆನಪಾಪುಂಡು ಎನ್ನ ಮಗ ಚಿನಿ ಮಗ ತಪ್ಪ ಚಿಕ್ಕ ಇಪ್ಪುನಾಗ ಚಿಕ್ಕಡ ಒಂತೆ ಪಾತಿರ್ಬೋಲು ಚಿಕ್ಕ ಇಜ್ಜಿಡ ಚಿಕ್ಕ ಒಲ್ಲೆ ಚಿಕ್ಕ ಒಲ್ಲೆ ಎಂದೆ.
ಚಿಕ್ಕ.
ಆ ಫ್ರೆಂಡ್ಸ್ ಯಾನ್ ಅರಿ ಕಡೆದು ಬೊಕ್ಕ ದಿಕ್ಕೊನಿಕ್ಲೆ ತುಲೆ ಮೆತ್ತದ ದೋಸೆಗೆ ಕಡೆ ಒಂದಿಲ್ಲೆ ಆತುಜಿ ಕಡೆದು ಮೆತ್ತೆ ಮೆತ್ತೆನೆ ಪರಿಮಳ ಬರೊಂದುಂಡು. ಮಸಾಲ ಪಾಡ್ತೀಯ ಮೂತಲೆ ಮೀನಿಗೆ ಮೀನು ಫ್ರೈ ಮಲ್ಪರೆ ಎಣ್ಣೆ ದೀಯೆ ಮೂಲು ಅರಿತ ಪೊಡಿಟ್ ಫ್ರೈ ಮಲ್ತೊಂದುಲ್ಲೇನಿ. ನಂಗೆ ಫ್ರೈ ಆವೊಂದುಂಡು. ಗ್ಯಾಸ್ ಸ್ಲೋ ದೀಕ ಎಣ್ಣೆ ಕಾಯಡಂದು ದೀನಿ. ಒಂಜಿ ಮಲ್ಲ ನಂಗುಂಡು ಬೊಕ್ಕದ ಪೂರ ಇಲ್ಲ ಇಲ್ಲ ಅರಿಲ ಕಡೆದಾಂಡ್ ಅರಿ ಕಡೆದು ಮೀನು ಫ್ರೈ ಮಲ್ತೊಂದುಲ್ಲೆ. ಮೀನು ಫ್ರೈ ಆಂಡ ಬೊಕ್ಕ ವನಸೆ ಮಲ್ಪುನು. ಅಂಚ ಜಿಯನ್ನ ಪಪ್ಪಲ ಬತ್ತೇರು. ನನ್ನ ಸುರುಕೊರ ಜಿಯಾನಿಗೆ ವನಸ್ ಕೊಡ್ದು ಐದು ಬೊಕ್ಕ ಎಂಕಲ್ನ ವನಸ್. ಉಂದು ಪಿದಯಿ ಮಸ್ತ್ ಚಿಮ ಚಿಮ ಉಂಡು, ಉಲಾಯಿ ಮಾತ್ರ ಶೆಕೆ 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 ಅಂಚ. ಈ ಸೈಡ್ ಬೊಲ್ಪು ಪೂರ ಇತ್ತುಂಡ ಈ ಸೈಡ್ಲ ಕುಲ್ಲರ ಎಡ್ಡೆ ಆಂಡ ಕತ್ತಲೆ ಕತ್ತಲೆ ಉಂಡು. ಎಲ್ಲ ಲೈಟ್ ಪಾಡುಜೆರ್, ಎಂಕುಲ ಲೈಟ್ ಪಾಡುಜ. ಏನಾರ ಅಲ್ಪ ಕೆಲಸ ಇತ್ತುಂಡ ಮಾತ್ರ ಲೈಟ್ ಬಂದೇ ಇಪ್ಪುಂಡು. ಅಂಚ ಅಂಚಲ ಏರ್ ಬೊಂಬೈಡ್ ಪಿದಯಿ ಬತ್ತು ಕುಲ್ಲುವೆರ್. ನಮ್ಮನ ಊರ್ದ ಬಾಕಿಲ್ ಓಪನ್ ಇಪ್ಪುಂಡು, ಪಿದಯಿ ಒಂತೆ ಅಕ್ಲೆಡ ಮೊಕ್ಲೆಡ ಪಾತೆರೊಂದು ಕುಲ್ಲುವ. ಮುಲ್ಪ ಅಂಚ ಪೂರ ಇಪ್ಪುಜಿ, ಅಕಲ್ನ ಅಕಲ್ನ ಕೆಲ್ಸೊಡು ಬಿಸಿ ಆಪೆರ್ ಅಂಚ.